ವಿಷಯ ಸರ್, ಮಗು ಯೂರಿನ್ ಮಾಡಬೇಕಾದ್ರೆ, ಸುಸು ಮಾಡಬೇಕಾದ್ರೆ ಏನಂತಂದ್ರೆ ತುಂಬಾ ಅಳ್ತಾ ಇದೆ ಸರ್, ಅದು ಏನ್ ಮಾಡಬೇಕು, ಏನೇನು ಪ್ರಾಬ್ಲಮ್ ಅದ ಏನೋ ಅಂತ. ಸೊ ಇದು ನಾರ್ಮಲ್ ಇದೆ. ಯಾವಾಗ ಮಗು ಯೂರಿನ್ ಮಾಡ್ತದಲ್ಲ, ಅದು ಸ್ವಲ್ಪ ಪ್ರೆಷರ್ ಅಪ್ಲೈ ಮಾಡಬೇಕಾಗುತ್ತೆ. ನಾವು ಕೂಡ ಏನು ಯೂರಿನ್ ಮಾಡ್ಬೇಕಾದ್ರೆ ಪ್ರೆಷರ್ ಅಪ್ಲೈ ಮಾಡಬೇಕಾಗುತ್ತೆ. ಆ ಪ್ರೆಷರ್ ಏನು ಫೀಲ್ ಆಗುತ್ತಲ್ಲ, ಆ ಪ್ರೆಷರ್ ಫೀಲ್ ಆಗೋದ್ರಿಂದನೇ ಮಗು ಏನಂತಂದ್ರೆ ಸ್ವಲ್ಪ ಇರಿಟೇಬಲ್ ಆಗುತ್ತೆ, ಕ್ರೈ ಮಾಡೋದು ಮಾಡ್ತದೆ. ಮತ್ತು ಮೋಷನ್ ಯೂರಿನ್ ಮಾಡಿದ ತಕ್ಷಣ ಅದು ನಾರ್ಮಲ್ ಆಗ್ಬಿಡ್ತದೆ. ಎರಡನೇ ವಿಷಯ ಎರಡನೇ ವಿಷಯ ಏನಂತಂದ್ರೆ ಸರ್, ಮಗು ಹಾಲು ಕುಡಿದ ತಕ್ಷಣನೇ ಮೋಷನ್ ಮಾಡ್ಬಿಡ್ತದೆ ಸರ್, ಏನ್ ಮಾಡೋದು, ಅದ್ರ ಕುಡ್ದಿರೋ ಹಾಲು ಡೈಜೆಷನ್ ಆಗ್ತಾ ಇದೆ ಇಲ್ವೋ ಅಂತ ಅದು ಕೇಳ್ತಿರ್ತಾರೆ. ಸೊ ಇದು ಕೂಡ ಏನಂತಂದ್ರೆ ನಾನು ಹೇಳಿಕ್ ಬಯಸ್ತೀನಿ, there is something called as gastrocolic reflex. ಅಂದ್ರೆ ನಾವು ಮಗುಗೆ ಹಾಲು ಕುಡಿಸಿದಾಗ ಅದು ಹೊಟ್ಟೆಲಿ ಹೋಗಿ ಕೆಳಗೆ ಸಣ್ಣ ಕರ ದೊಡ್ಡ ಕರಗೆ ಹೋಗಿ ಅಲ್ಲಿ ಡೈಜೆಷನ್ ಆಗಿ ಹೊರಗೆ ಬರಬೇಕು. ಸೊ ಮಗುವಿನ ಸ್ಟಮಕ್ ಕೆಪಾಸಿಟಿಯಿಂದ ಚಿಕ್ಕದಿದೆ, ಚಿಕ್ಕದಿದ್ದಾಗ ಅದು ಏನಾದ್ರು ಈಗ ಹಾಲು ಕುಡಿಸ್ತಾ ಇದ್ದೀರಿ, ಕೆಳಗೆ ಜಾಗ ಆಗ್ಬೇಕಲ್ವಾ. ಸೊ ಅದೇನಂದ್ರೆ ಮೊದಲು ಏನು ಕುಡಿಸಿರ್ತಾರಲ್ಲ ಇದಲ್ಲ, ಇದಕ್ಕಿಂತ ಮೊದಲು ಏನು ಕುಡಿಸಿರ್ತಾರಲ್ಲ ಅದು ಡೈಜೆಷನ್ ಆಗಿ ಹೊರಗೆ ಬರುತ್ತೆ. ಸೊ ನಾವು ಇಲ್ಲಿ ಕುಡಿಸ್ತಾ ಇರ್ತೀವಿ, ಅದು ಕೆಳಗೆ ಮೋಷನ್ ಮಾಡ್ತಿರ್ತದೆ. ಸೊ ಅದಕ್ಕೆ ಏನಂದ್ರೆ ಗ್ಯಾಸ್ಟ್ರೋಕೋಲಿಕ್ ರಿಫ್ಲೆಕ್ಸ್ ಅಂತಾರೆ. ಸೊ ಇದು ಕೂಡ ನಾರ್ಮಲ್. ಮೂರನೇದು hiccups. ಮಗುಗೆ ಏನಂದ್ರೆ ಬ್ಯಾ ಅವಾಗ ಅವಾಗ ಬಿಕ್ಕಳಿಕೆ ಬರ್ತಾ ಇದೆ ಸರ್, ಪದೇ ಪದೇ ಬಿಕ್ಕಳಿಕೆ ಬರ್ತಾ ಇದೆ, ಇದು ಕೂಡ ನಾರ್ಮಲ್. ಏನಕ್ಕೆ ಅಂದ್ರೆ ಮಗು ಯಾವಾಗ ಹಾಲು ಕುಡಿಸ್ತದ, ಕುಡಿದ್ಮೇಲೆ ಅದು ಏನಾದ್ರು ವೇಟ್ ಗೇನ್ ಆಗ್ತಾ ಇರ್ತದ, ಮತ್ತೆ ದೊಡ್ಡದಾಗ್ತಿರ್ತದಲ್ಲ, ಅವಾಗ ಏನಾಗ್ತದ ಸ್ಟಮಕ್ ಅದ ಏನು ಹೊಟ್ಟೆ ಏನದ ಅಂತಂದ್ರೆ ಮೊದಲು ಸಣ್ಣದಿರ್ತದೆ, ಇಷ್ಟೇ ಇರ್ತದ, ಒಂದೊಂದು ಫಿಸ್ಟ್ ಏನಿಲ್ಲ, ಮಗುವಿನ ಫಿಸ್ಟ್ ಎಷ್ಟಿದೆಲ್ಲ ಅಷ್ಟೇ ಇರ್ತದೆ. ಅದು ದೊಡ್ಡದಾದಂಗಿಲ್ಲ, ಅದು ಹೊಟ್ಟೆ ಕೂಡ ಡೆವಲಪ್ ಆಗ್ತದೆ. ಅವಾಗ ಅದು ಏನಂದ್ರೆ ಸ್ಟ್ರೆಚಿಂಗ್ ಆಗುತ್ತಲ್ಲ, ಅದು ಅಬ್ಡಮಿನಲ್ ಮಸಲ್ ಮೇಲೆ ಇದು ಆಗುತ್ತೆ. ಅವಾಗ ಏನಂತಂದ್ರೆ ಮಗು ಬಿಕ್ಕಳಿಕೆ ಮಾಡ್ತದೆ. ಸೊ ಅದು ಕೂಡ ನಾರ್ಮಲ್. ಸೊ ಯಾವಾಗ ಬಿಕ್ಕಳಿಕೆ ಆಗ್ತದಲ್ಲ, ಸ್ವಲ್ಪ ಹೊಟ್ಟೆ ಮೇಲೆ ಹಿಂಗೆ ಎತ್ಕೊಂಡು ಬರ್ಪಿಂಗ್ ಮಾಡ್ಬೋದು ಅಥವಾ ಹಿಂಗೆ ಬೆನ್ನು ಸವರೋದು ಮಾಡಬೇಕು. ನಾಲ್ಕನೇದು ನಾಲ್ಕನೇದು ಏನಂತಂದ್ರೆ ಲ್ಯಾನಿಗೋ. ಅದು ಏನಂದ್ರೆ ಮಕ್ಕಳಿಗೆ ಪೂರ್ತಿ ಮೈ ಮೇಲೆಲ್ಲ ಕೂದಲ ಕೂದಲ ಇರ್ತಾವೆ. ಹುಟ್ಟಿದ ತಕ್ಷಣ ಏನಂತಂದ್ರೆ ಕೂದಲ ಕೂದಲ ಇರ್ತಾವ, ಅದು ಕೂಡ ನಾರ್ಮಲ್. ಅದು ಬರ್ತ್ ಹೇರ್ಸ್ ಇರ್ತಾವ, ಅದಕ್ಕೆ ಲ್ಯಾನಿಗೋ ಹೇರ್ಸ್ ಅಂತಾರೆ, ಅದು ಕೂಡ ನಾರ್ಮಲ್. ಐದನೇದು ಏನಂತಂತಂದ್ರೆ ಕ್ರಾಸ್ ನೋಡ್ತದ, ಅದು ಸ್ವಲ್ಪ ಮೆಳ್ಳಗಣ್ಣ ಅಂತಂತ ಆ ಥರ ಕಾಣಿಸ್ತಾ ಇದೆ ಸರ್, ಏನೋ ಪ್ರಾಬ್ಲಮ್ ಅದ ಏನು ಕಣ್ಣಿಗೆ ಅಂತಂತ, ಅದು ಕೂಡ ನಮ್ದು ಏನೋ ದೃಷ್ಟಿ ವಿಜುವಲ್ ಫಿಕ್ಸೇಷನ್ ಮಕ್ಕಳಲ್ಲಿ ಏನಂತಂದ್ರೆ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ವರೆಗೆ ಅದು ಡೆವಲಪ್ ಆಗ್ತಾ ಇರ್ತದೆ ವಿಜುವಲ್ ಫಿಕ್ಸೇಷನ್. ಸೊ ಅಲ್ಲಿವರೆಗೆ ಏನಂದ್ರೆ ಸ್ವಲ್ಪ ಕ್ರಾಸ್ ನೋಡೋದು ಕೂಡ ನಾರ್ಮಲ್. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಸುತ್ತೆ. Thank you.